ಸಿಹಿಗೆಣಸು ಅಂದರೆ ಎಲ್ಲರೂ ಒಂಥರ ಅಯ್ಯೋ ಅದು ವಾಯು ಅದು ಇದು ಅಂತಾರೆ. ಆದರೆ ಸಿಹಿಗೆಣಸಲ್ಲಿರೋ ಪೋಷಕಾಂಶಗಳು ಯಾರಿಗೂ ಗೊತ್ತಿಲ್ಲ. ಇದನ್ನು ಮಾಡ್ಕೊತೀನಿ, ಜೀರ್ಣಕ್ರಿಯೆಗೆ ಮತ್ತು ತ್ವಚೆಗೆ ತುಂಬ ಒಳ್ಳೆಯದಿದು, ಆರೋಗ್ಯಕ್ಕೂ ಒಳ್ಳೆಯದು, ಹೃದಯದ ಸಮಸ್ಯೆಗೂ ತುಂಬ ಒಳ್ಳೆಯದಾಗುತ್ತೆ ಇದು. ಇದನ್ನು ದಿನಕ್ರಮೇಣ ಯಾವಾಗೂ ತಿನ್ನೋದು ಬೇಡ, ಯಾವಾಗಾರು ಒಂದೊಂದು ಸಲ ತಿನ್ನಿ. ಆವಾಗ ತಿನ್ನೋವಾಗ ಈ ಥರ ಒಂದು ಪರೋಟ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ಸ್ಮೂತಾಗಿರುತ್ತೆ ಗೊತ್ತಾ ಇದು. ತುಪ್ಪ ಹಾಕಿ ಬೇಯಿಸ್ಕೊಳ್ಳಿ, ಸೂಪರಾಗಿರುತ್ತೆ. Hi hello, welcome to Viju's Kitchen. ನಾನು ವಿಜಯಲಕ್ಷ್ಮಿ, ನಮಸ್ಕಾರ. ನಾನು ಸಿಹಿಗೆಣಸನ್ನ ಒಂದು ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಕುಕ್ಕರಲ್ಲಿ ವಿಷಲ್ ಬರ್ಸ್ಕೊಂಡು ಈ ಥರ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಜೀರಿಗೆ ಪುಡಿ, ಮೆಣಸಿನ ಪುಡಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಉಪ್ಪು ಎಲ್ಲ ಹಾಕ್ಬಿಟ್ಟು ಕೈಯಿಂದ ಚೆನ್ನಾಗಿ ಕಲಿಸ್ಕೊಳ್ಳಿ. ಗೋಧಿ ಹಿಟ್ಟು ನನಗೆ ಎಷ್ಟು 1.5 ಬಟ್ಲಷ್ಟು ಹಾಕ್ಕೊಂಡಿದ್ದೀನಿ, ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕಾದ್ರೂ ಹಾಕ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಸ್ಮೂತಾಗಿ ಒಂದು 10 ನಿಮಿಷ ಬಿಡಿ, ಚೆನ್ನಾಗಿ ನೆನ್ಕೊಳ್ಳುತ್ತೆ. ಹಿಟ್ಟಾಕಿ ಈ ಥರ ಹೊಲ್ಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬುತ್ತೆ ಇದು. ತುಪ್ಪ ಹಾಕಿನೇ ಬೇಯಿಸ್ಕೊಳ್ಳಿ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನೋಡಿ ಯಾವ ಥರ ಇದೆ ಟೆಕ್ಸ್ಚರ್, ನೋಡಿದ್ರಾ ಎಷ್ಟು ಚೆನ್ನಾಗಿದೆ. ನೀವು ಮಾಡ್ಕೊಳ್ಳಿ, ಹೇಗೆ ಬಂತು ಅಂತ ಕಮೆಂಟ್ಸಲ್ಲಿ ಹೇಳಿ. ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ನ. Thank you very much.